ಮಾಡಬೇಕಾದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ವಿಷಯಗಳನ್ನು ಇಟ್ಕೊಂಡು ಸಂವಿಧಾನವನ್ನು ಮಾಡಿದ್ದಾರೆ. ಇಡೀ ಸಂವಿಧಾನ ಓದಿದ್ರೆ ಆ ಮೂರು ವಿಷಯಗಳಲ್ಲಿ ನಿಂತಿರುತ್ತೆ. ಒಂದು ಸಮಾನತೆ, ಸ್ವಾತಂತ್ರ್ಯ ಹಾಗೂ ಭ್ರಾತೃತ್ವ. ಅವ್ರೇನ್ ಹೇಳ್ತಾರೆ, ಎಲ್ಲರೂ ಸಮನಾಗಿರ್ಬೇಕು, ಸ್ವತಂತ್ರವಾಗಿರ್ಬೇಕು, ಎಲ್ಲರೂ ಅಣ್ಣ ತಮ್ಮಂದ್ರ ತರ ಇರ್ಬೇಕು ಅಂತ. ನೀವು ಯಾವುದೇ ಪಾಯಿಂಟ್ಸ್ ನ ತಿರ್ಗಾ ಮುರ್ಗಾ ಮಾಡಿ ಹೆಂಗೆ ಓದಿದ್ರು ಈ ಮೂರು ಪಾಯಿಂಟ್ ಅಲ್ಲೇ ನಿಂತಿರುತ್ತೆ. ಒಂಥರ ಅದು ತ್ರಿಕೋಣದ ಒಳಗಡೆ ಕೂತ್ಕೊಂಡಿದೆ ನಮ್ಮ ಸಂವಿಧಾನ. ಆದ್ರೆ ಇವತ್ತು ಆ ಮೂರನ್ನು ಧಕ್ಕೆ ತರುವಂತ ಕೆಲಸಗಳು ದೇಶದಲ್ಲಿ ನಡೀತಾನೆ ಇದೆ. ಯಾಕೆ ನಡೆಯುತ್ತೆ? ಒಂದು ದೇಶವನ್ನ ಹಾಳು ಮಾಡ್ಬೇಕು ಅಂದಾಗ ಅದ್ರ ಸಂಸ್ಕೃತಿಯನ್ನ ಹಾಳು ಮಾಡ್ಬೇಕು. ಹಾಗೆ ಬಿಜೆಪಿನವರು ಕಾಂಗ್ರೆಸ್ನ ಹಾಳು ಮಾಡ್ಬೇಕಂದ್ರೆ ಕಾಂಗ್ರೆಸ್ನ ಸಂಸ್ಕೃತಿ ಈ ಮೂರನ್ನ ಹಾಳು ಮಾಡ್ಬಿಟ್ರೆ ಕಾಂಗ್ರೆಸ್ ಪಕ್ಷ ಹಾಳಾಗುತ್ತೆ ಅನ್ನೋ ಒಂದು ಭ್ರಮೆನಲ್ಲಿದ್ದಾರೆ. ಜಾತಿ ಜಾತಿಗಳ ಮಧ್ಯೆ ಆಯ್ತು, ಈಗ ಏನು ಕೋಮುವಾದಗಳ ಗಲಭೆ ತರಿಸಿದ್ರು, ಇವತ್ತು ಅವರೇ ಅದಕ್ಕೆ ಮತ್ತೆ ತುಪ್ಪ ಸುರಿತಾರೆ, ಇವತ್ತು ಅವರೇ ಮುಸ್ಲಿಮರ ವಿರುದ್ಧ ಮಾತಾಡ್ತಾರೆ, ವಕ್ಫ್ ಬಿಲ್ ತರ್ತಾರೆ, ಅಲ್ಲೆಲ್ಲೋ ನೋಡಿದ್ರೆ ಮತ್ತೆ ಟೋಪಿ ಹಾಕೊಂಡ್ಬಿಟ್ಟು ಅವರೇ ನಮಾಜ್ ಮಾಡ್ತಾರೆ. ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್. ನಾವ್ ಹೇಳೋದು ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಂಜೆ ಒಂದು. ನಾವು ಸೂರ್ಯನ ಮಾತ್ರ ಮೂರು ರೀತಿನಲ್ಲಿ ನೋಡ್ತೀವಿ. ಉದಯೇ ಬ್ರಹ್ಮರೂಪಾಯ, ಮಧ್ಯಾಹ್ನೇತು ಮಹೇಶ್ವರ, ಅಸ್ತಮಾನೇ ಸ್ವಯಂ ವಿಷ್ಣು. ಆದ್ರೆ ಇವತ್ತು ಬಿಜೆಪಿನವ್ರದ್ದು ಹೆಂಗಂದ್ರೆ ಬೆಳಗ್ಗೆ ಎದ್ರೆ ದಲಿತರ ಪರ, ಮಧ್ಯಾಹ್ನ ಆದ್ರೆ ಬ್ರಾಹ್ಮಣರ ಓಲೈಕೆ, ಸಂಜೆ ಆಯ್ತಂದ್ರೆ ಅವರು ಕತ್ತಲಲ್ಲಿ ಅವರು ಮುಸ್ಲಿಮ್ಸ್ ಆಗ್ಬಿಡ್ತಾರೆ. ಟೋಪಿ ಹಾಕೊಂಡ್ಬಿಟ್ಟು ನಮಾಜ್, ಯಾಕಂದ್ರೆ ಬೆಳಿಗ್ಗೆ ಹೊತ್ತಾದ್ರೆ ಎಲ್ಲ ನೋಡ್ಬಿಟ್ಟು ಬೈತಾರೆ ಅಂತ. ಅಲ್ಲಿ ಹಿಂದೂ ಹುಲಿ ಅಂತಾರೆ, ಅಲ್ಲೆಲ್ಲ ಒಂದ್ ಕಡೆ ಮೊನ್ನೆ ಇಷ್ಟಾರ್ ಟೋಪಿ ಹಾಕೊಂಡು ಅವರು ನಮಾಜ್ ಮಾಡಿ ಎಲ್ಲ ಮಾಡ್ತಾರೆ. ಅಂದ್ರೆ ಕೇವಲ ಓಟಿನ ರಾಜಕಾರಣ, ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ಹಾಳು ಮಾಡೋದಕ್ಕೋಸ್ಕರ ಬಂದಿರುವಂತ ಈ ಪಕ್ಷದವರು. ನಾವು ಅಂಬೇಡ್ಕರ್ ಜಯಂತಿ ಮಾಡ್ತೀವಿ, ನಾಳೆ ಬೆಳಿಗ್ಗೆ ಮರೆತು ಬಿಡ್ತೀವಿ. ಈ ಮೂರನ್ನ ನೆನಪಿಟ್ಕೊಂಡು ನಾವು ಅದನ್ನ ಆಶಯದಿಂದ ದಿನನಿತ್ಯ ಮುಖಂಡ್ರೆ ಅಲ್ಲ, ಅದಕ್ಕೆ ನಾನು ಹೇಳಿದ್ದೀನಿ ಇಲ್ಲಿರೋರು ಎಲ್ಲ ಮುಖಂಡ್ರೆ, ನೀವೆಲ್ಲರಿಗೂ 100 100 200 200 ಓಟ್ ಹಾಕ್ಸೋ ಕೆಪಾಸಿಟಿ ಇದೆ. ಎಲ್ಲ ಬಹುತೇಕ ನಗರ ಮತ್ತು ತುಮಕೂರು ನಗರ ಮತ್ತು ಗ್ರಾಮಾಂತರ ಪ್ರದೇಶದವರೇ.